Valmiki ನಿಗಮದಲ್ಲಿ ನಡೆದಂತಹ ಬಹುಕೋಟಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಬಹುಕೋಟಿ ಹಗರಣದಲ್ಲಿ ಮತ್ತೊಬ್ಬ ಸಚಿವರ ಹೆಸರು ಕೇಳಿ ಬರ್ತಾ ಇದೆಯಾ? ಆ ಸಚಿವರ ಕಚೇರಿಯಲ್ಲಿ ಮಹತ್ವದ ಮೀಟಿಂಗ್ ನಡೆದಿತ್ತಂತೆ. ಶರಣ್ ಪ್ರಕಾಶ್ ಪಾಟೀಲ್, ಶಾಸಕ ಬಸನಗೌಡ ಪಾಟೀಲ್ಗೆ ಸಂಕಷ್ಟನ. ಒಬ್ಬ ಸಚಿವ ಮತ್ತೊಬ್ಬ ಶಾಸಕನಿಗೆ ಹಗರಣ ಸುತ್ತಿಕೊಳ್ಳುತ್ತಾ? ಈಗಾಗಲೇ ನಾಗೇಂದ್ರ ಸಚಿವಗಿರಿ ಹೋಗಿದೆ. ನಾಗೇಂದ್ರ ರಾಜೀನಾಮೆ ಬಳಿಕವೂ ಕೂಡ ಮತ್ತಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಮತ್ತಷ್ಟು ಸತ್ಯ ಹೊರಬೀಳ್ತಾ ಇದೆ. ಸಚಿವರ ಕಚೇರಿಯಲ್ಲಿ ಮಹತ್ವದ ಮೀಟಿಂಗ್ ನಡೆದಿತ್ತಂತೆ. ಶರಣ್ ಪ್ರಕಾಶ್ ಪಾಟೀಲ್, ಶಾಸಕ ಬಸನಗೌಡ ಪಾಟೀಲ್ಗೆ ಸಂಕಷ್ಟನ. ಆ ಮೀಟಿಂಗ್ನ ಸಾಕ್ಷಿಗಳ ನಾಶಕ್ಕೆ ಎಸ್ಐಟಿ ಮುಂದಾಗಿದ್ಯಾ? ಎಸ್ಐಟಿ ಮೇಲೆಯೇ ಸಾಕ್ಷ್ಯನಾಶದ ಗುರುತರ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರದ ಪ್ರಮುಖರ ರಕ್ಷಣೆಗೆ ಎಸ್ಐಟಿ ಮುಂದಾಯ್ತಾ? ಮತ್ತೊಬ್ಬ ಸಚಿವರಿಗೆ ಸಂಕಷ್ಟನ. valmiki ನಿಗಮದಲ್ಲಿ ನಡೆದಂತಹ ಬಹುಕೋಟಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಬ್ಬ ಸಚಿವರ ತಲೆದಂಡ ಆಗಿದೆ, ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ನಾಗೇಂದ್ರ. ಅದರ ಬೆನ್ನಲ್ಲೇ ಮತ್ತೋರ್ವ ಸಚಿವರ ಹೆಸರು ಕೇಳಿ ಬರ್ತಾ ಇದೆ. ಒಂದು ಮೀಟಿಂಗ್ ನಡೆದಿತ್ತು ಸಚಿವರ ಕಚೇರಿಯಲ್ಲಿ, ಆ ಮೀಟಿಂಗ್ನ ಸಾಕ್ಷಿಗಳ ನಾಶಕ್ಕೆ ಎಸ್ಐಟಿ ಮುಂದಾಯ್ತಾ ಅಂತದೊಂದು ಆರೋಪ ಕೇಳಿ ಬರ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಸಚಿವರ ಕಚೇರಿಯಲ್ಲಿ ಮೀಟಿಂಗ್ ನಡೆದಿತ್ತ? ನಿಗಮದ ಅವ್ಯವಹಾರಕ್ಕೂ ಶರಣ್ ಪ್ರಕಾಶ್ ಪಾಟೀಲ್ ಕಚೇರಿಗೂ ಲಿಂಕ್ ಇದೆಯಾ? ಸಚಿವರ ವಿರುದ್ಧ ಆರೋಪಿ ಪರಶುರಾಮ್ ಗಂಭೀರ ಆರೋಪ. ಕೆಲವು ಡಿಜಿಟಲ್ ಎವಿಡೆನ್ಸ್ ರಕ್ಷಣೆಗಾಗಿ ಕೋರ್ಟ್ಗೆ ಅರ್ಜಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಈ ಪ್ರಕರಣದಲ್ಲಿ ಆರೋಪಿಯಾಗಿ ಅರೆಸ್ಟ್ ಆಗಿರುವಂತಹ ಅಧಿಕಾರಿ ಪರಶುರಾಮ್. ಸಚಿವರ ಕಚೇರಿ ಸಮೀಪದ ಸಿಸಿಟಿವಿ ರಕ್ಷಣೆಗೆ ಕೋರ್ಟ್ಗೆ ಮನವಿ. ಮೇ ಇಪ್ಪತ್ನಾಲ್ಕರ ಮಧ್ಯಾಹ್ನ ಮೂರು ಗಂಟೆಯವರೆಗಿನ ಸಿಸಿಟಿವಿಯನ್ನ ರಕ್ಷಣೆ ಮಾಡುವಂತೆ, ಅಂದ್ರೆ ಆ ಫುಟೇಜ್ ಅನ್ನು ರಕ್ಷಣೆ ಮಾಡುವಂತೆ ಮನವಿ ಮಾಡ್ತಿದ್ದಾರೆ. ಕಚೇರಿಯಲ್ಲಿ ಪರಶುರಾಮ್, ಸಚಿವ, ಶಾಸಕ ಬಸನಗೌಡ ದದ್ದಲ್ ಭೇಟಿ ಕೊಟ್ಟಿದ್ರು, ಚರ್ಚೆ ನಡೆದಿತ್ತು, ಹಗರಣದ ಬಗ್ಗೆ ಮಹತ್ವದ ಚರ್ಚೆಯಾಗಿತ್ತು ಅನ್ನೋದು ಈಗ ಕೇಳಿಬಂದಿರುವ ಆರೋಪ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನಿಜಕ್ಕೂ ಈ valmiki ನಿಗಮದ ಅವ್ಯವಹಾರ ಪ್ರಕರಣದಲ್ಲಿ ಮತ್ತಷ್ಟು ಹೊಸ ಹೊಸ ಸತ್ಯಗಳು ಹೊರ ಬರ್ತಾ ಇರುವಂತೆ ಕಂಡು ಬರ್ತಾ ಇದೆ. ಈಗಾಗಲೇ ಒಬ್ಬ ಸಚಿವರ ತಲೆದಂಡ ಆಗದೆ ಈಗ ನೋಡ್ತಾ ಹೋದ್ರೆ ಮತ್ತೊಬ್ಬ ಸಚಿವರ ಇನ್ವಾಲ್ವ್ಮೆಂಟ್ ಇದೆಯಾ? ಆರೋಪಿಯೇ ಈಗ ಕೊಡ್ತಾ ಇರುವಂತಹ ಹೇಳಿಕೆ ರಕ್ಷಣೆ ಮಾಡಬೇಕು, ಸಾಕ್ಷಿಯ ನಾಶ ಆಗುವಂತ ಸಾಧ್ಯತೆ ಇದೆ ಎನ್ನುವಂತಹ ಆರೋಪವನ್ನೇನ್ ಮಾಡ್ತಾ ಇದ್ದಾರೆ? ಬಹಳ ಗಂಭೀರ ಸ್ವರೂಪ ಪಡೆದುಕೊಳ್ತಾ ಇದೆ ಈ ಪ್ರಕರಣ ಅಂತ.
ಖಂಡಿತ ಪ್ರತಿಮಾ, valmiki ನಿಗಮದಲ್ಲಿ ನಡೆದಂತಹ ಅವ್ಯವಹಾರ ಏನಿದೆ, ಅವ್ಯವಹಾರದಲ್ಲಿ ಈಗಾಗಲೇ ಸಚಿವ ನಾಗೇಂದ್ರ ತಲೆದಂಡ ಆಗಿರುವಂತಹದ್ದು. ಅವರೇ ಖುದ್ದಾಗಿ ತಾವು ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಕೂಡ ಇಲ್ಲೊಂದ್ ಕಡೆ ಸರ್ಕಾರ ಈ ಒಂದು ಒಂದು ಮುಜುಗರದಿಂದ ತಪ್ಪಿಸ್ಕೊಳ್ಳಿಕ್ಕೆ ನಾಗೇಂದ್ರ ಅವ್ರನ್ನ ಏನು ರಾಜೀನಾಮೆ ಕೊಡಿಸಿದೆ ಅನ್ನುವಂಥದ್ದು ಮಾಹಿತಿಗಳಿರುವಂತಹದ್ದು. ಈ ಮಧ್ಯೆ ಎಂಟನೇ ಆರೋಪಿಯಾಗಿರುವಂತಹ ಪರಶುರಾಮ್ ನಿನ್ನೆ ಒಂದು ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಎರಡು ವಿಚಾರಗಳಿರುವಂತಹದ್ದು. ಅಂದ್ರೆ ಎಲ್ಲೊಂದ್ ಕಡೆ ಈ ಒಂದು ಹಗರಣದಲ್ಲಿ ಬೇರೆಯವರ ಹೆಸರುಗಳು ಕೇಳಿ ಕೇಳಿ ಬರ್ತಾ ಇದೆ. ಶರಣ್ ಪ್ರಕಾಶ್ ಪಾಟೀಲ್ ಅವರ ಕಚೇರಿಯಲ್ಲಿ ಒಂದು ಸಭೆ ನಡೆದಿದೆ ಅನ್ನುವಂತಹದ್ದು. ಆದ್ರೆ ಆ ಒಂದು ಸಭೆಯಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಇದ್ರ ಅನ್ನುವಂಥದ್ದಕ್ಕೆ ಯಾವುದೇ ಸ್ಪಷ್ಟನೆಗಳಿಲ್ಲ, ಅಲ್ಲಿ ಇಲ್ಲ ಅಂತಾನೆ ಹೇಳಲಾಗ್ತಿರುವಂತದ್ದು. ಆದ್ರೆ ಶರಣ್ ಪ್ರಕಾಶ್ ಪಾಟೀಲ್ ಅವರ ಕಚೇರಿಯಲ್ಲಿ ನಡೆದಂತ ಒಂದು ಸಭೆಯಲ್ಲಿ ಏನೋ ಎಂಟನೇ ಆರೋಪಿಗಂತ ಪರಶುರಾಮ್ ಆಗ್ಲಿ ಮತ್ತೆ ಈ ಒಂದು ನಿಗಮದ ಅಧ್ಯಕ್ಷರಾಗಿದ್ದಂತ ಬಸವನಗೌಡ ದದ್ದಲ್ ಕೂಡ ಇರ್ತಾರೆ. ಇಲ್ಲಿ ಒಂದು ಮಹತ್ವದ ಸಭೆಗಳು ನಡೆದಿರುವಂತಹದ್ದು ಮತ್ತೆ ಅಲ್ಲಿ ನಡೆದಂತ ಸಭೆಯಲ್ಲಿ ಈ ಹಗರಣದ ಬಗ್ಗೆ ಏನೋ ಒಂದಷ್ಟು ಸಾಕ್ಷ್ಯಗಳು ಸಿಗಬಹುದು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಆ ಒಂದು ಏನೋ ಆ ಶರಣ್ ಪ್ರಕಾಶ್ ಪಾಟೀಲ್ ಅವರ ಸಚಿವರ ಕಚೇರಿಯ ಸಮೀಪದಲ್ಲಿರುವಂತಹ ಎಲ್ಲ ಸಿ ಸಿ ಟಿವಿಗಳನ್ನ ಪ್ರಿಸರ್ವ್ ಮಾಡಿದ್ದೇ ಆದಲ್ಲಿ ಈ ಒಂದು ಪ್ರಕರಣದಲ್ಲಿ ಮತ್ತಷ್ಟು ಸಾಕ್ಷ್ಯಗಳು ಸಿಗುತ್ತೆ ಅನ್ನುವಂಥದ್ದು. ಮತ್ತೊಂದು ಪ್ರಮುಖವಾಗಿ ಬಸನ್ ಬಸನಗೌಡ ದದ್ದಲ್ ಮತ್ತೆ ಎಂಟನೇ ಆರೋಪಿಯಾಗಿರುವಂತಹ ಪರಶುರಾಮ್ ಏನು ನಿಗಮದ ಅಕೌಂಟೆಂಟ್ ಇದ್ದಾನೆ, ಇವರ ಮಧ್ಯೆ ನಡೆದಂತಹ WhatsApp ಚಾಟ್ಗಳನ್ನು ಕೂಡ ಪ್ರಿಸರ್ವ್ ಮಾಡಬೇಕು ಅನ್ನುವಂಥದ್ದು. ಒಂದು ವೇಳೆ ಈ ಒಂದು ಸಾಕ್ಷಿಗಳೇನಾದರೂ ನಾಶ ಆಗಿದ್ದೆ ಆದಲ್ಲಿ ಈ ಒಂದು ಹಗರಣದಲ್ಲಿ ಯಾರಿದ್ದಾರೆ, ಯಾರ್ಯಾರ್ದು ಏನೇನು ಪಾತ್ರ ಇದೆ, ಸೊ ಯಾರು ಇದಕ್ಕೆ ಈ ಹಣದ ವರ್ಗಾವಣೆ ಹಿಂದೆ ಇದ್ದಾರೆ ಅನ್ನುವಂಥದ್ದು ಸಂಪೂರ್ಣವಾದ ಮಾಹಿತಿಗಳಿರುವಂತಹದ್ದು. ಯಾಕೆಂದ್ರೆ ಈಗಾಗಲೇ ಪರಶುರಾಮ್ ಮೊಬೈಲ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ಏನೋ ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದ ನಂತರ ಆ ಒಂದು ಸಾಕ್ಷಿಗಳನ್ನ ನಾಶ ಮಾಡುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಮಿರರ್ ವ್ಯೂ ಇಮೇಜ್ ಅನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಅದನ್ನು ಕೂಡ I T act sixty five B ಅಡಿ ಒಂದು ಸರ್ಟಿಫೈಡ್ ಕಾಪಿಯನ್ನ ಕೋರ್ಟ್ಗೆ ಕೊಡಬೇಕು. ಅದು ಮುಂದೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಪ್ರಮುಖವಾದ ಸಾಕ್ಷ್ಯಗಳಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪ್ರಮುಖವಾಗಿ ಹೇಳ್ತಾರೆ. ಮತ್ತೆ ಒಂದ್ ವೇಳೆ ನಿಜವಾದ ಆರೋಪಿಗಳನ್ನ ಹೊರಗಡೆ ಓಡಾಡ್ಲಿಕ್ಕೆ ಬಿಟ್ಟು ಇನ್ನೋಸೆಂಟ್ಗಳನ್ನ ಅರೆಸ್ಟ್ ಮಾಡುವಂತ ಕೆಲಸಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಒಂದು ಏಕಪಕ್ಷೀಯವಾಗಿ ತಮಗೆ ಬೇಕಾದ ರೀತಿ ತನಿಖೆಯನ್ನ ಮಾಡ್ತಿದ್ದಾರೆ. ಮತ್ತೆ ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಗಳನ್ನ ನಾಶ ಮಾಡುವ ಮೂಲಕ ಒಂದು ಪ್ರಭಾವಿಗಳನ್ನ ಪ್ರಮುಖವಾಗಿ ಈ ಒಂದು ಹಗರಣದಲ್ಲಿ ಭಾಗಿಯಾದವನ್ನ ರಕ್ಷಣೆ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ ಅಂತ ಗಂಭೀರವಾದ ಆರೋಪವನ್ನು ಮಾಡ್ತಾ ಇರುವಂತದ್ದು. ಮತ್ತೆ ಅರ್ಜಿಯಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಇದೆ ಅನ್ನುವಂಥದ್ದು ಅರ್ಜಿ ಸಲ್ಲಿಸಿದ ವಕೀಲರು Asianet Suvarna News ಗೆ ಲಭ್ಯ ಆಗಿರುವಂತ ಹೇಳಿರುವಂತದ್ದು. ಅಂದ್ರೆ ಅರ್ಜಿಯಲ್ಲಿ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಅಂತೇಳಿ ಉಲ್ಲೇಖ ಮಾಡಲಾಗಿದೆ. ಆದ್ರೆ ಇವತ್ತು ಅದನ್ನ ಕೋರ್ಟ್ಗೆ ಮತ್ತೊಂದು ಅಫಿಡವಿಟ್ ಅನ್ನು ಸಲ್ಲಿಸುವ ಮೂಲಕ ಅದು ವೈದ್ಯಕೀಯ ಶಿಕ್ಷಣ ಸಚಿವರು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಅನ್ನೋದನ್ನ ಕರೆಕ್ಷನ್ ಅನ್ನ ಮಾಡ್ತೇವೆ ಅನ್ನುವಂಥ ವಿಚಾರಗಳನ್ನು ಕೂಡ ಸ್ಪಷ್ಟನೆ ಕೂಡ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಎಲ್ಲ ಒಂದ್ ಕಡೆ ಇನ್ನೋಸೆಂಟ್ಗಳನ್ನ ಅರೆಸ್ಟ್ ಮಾಡಿ ನಿಜವಾದ ಆರೋಪಿಗಳನ್ನು ಹೊರಗಡೆ ಬಿಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈ ಒಂದು ಸಚಿವರ ಕಚೇರಿಯ ಮುಂಭಾಗದ ಸಿಸಿಟಿವಿಗಳು ಒಂದಷ್ಟು ಕಥೆಗಳು ಹೇಳ್ತದ, ಚಾಟ್ಗಳು ಆ Basanagouda Daddal ಮತ್ತೆ ಆರೋಪಿ ಪರಶುರಾಮ್ ನಡುವೆ ಚಾಟ್ಗಳಲ್ಲಿ ಎಲ್ಲ ರೀತಿಯಾದಂತಹ ಸಾಕ್ಷ್ಯಗಳಿದೆಯಾ ಅನ್ನುವಂಥದ್ದು.
Right,
ಹೀಗಾಗಿ ಈ ಸಾಕ್ಷ್ಯಗಳನ್ನ ರಚನೆ ಅಂದ್ರೆ ಅಂದ್ರೆ ರಕ್ಷಣೆ ಮಾಡಿದ್ದೆ ಆದಲ್ಲಿ ಮುಂದೆ ಸಿಬಿಐ ತನಿಖೆಯಲ್ಲಿ ಕೂಡ ಒಂದಷ್ಟು ಸ ಮಹತ್ವದ ಸಾಕ್ಷಿಗಳಾಗುವಂತಹ ಸಾಧ್ಯತೆಗಳಿದೆ. ಪ್ರತಿಮಾ.
thank you thank you Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.